ಜೈ ಜೈ ಆರತಿ ರಾಜಗುರುವೇ, ಜೈ ಜೈ ಆರತಿ ರಾಜಗುರುವೇ, ರಾಜಗುರುವೇ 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 ರಾಜಗುರುವೇ, ಜೈ ಜೈ ಆರತಿ ರಾಜಗುರುವೇ. ದಾಸಾನು ದಾಸ ರಾಜಗುರುವೇ, ದಾಸಾನು ದಾಸ ರಾಜಗುರುವೇ, ಭಕ್ತವತ್ಸಲ ರಾಜಗುರುವೇ, ಭಕ್ತವತ್ಸಲ ರಾಜಗುರುವೇ, ಕರುಣಾ ಸಾಗರ ರಾಜಗುರುವೇ, ಕರುಣಾ ಸಾಗರ ರಾಜಗುರುವೇ, ಓಂಕಾರ ರೂಪವೇ ರಾಜಗುರುವೇ, ಓಂಕಾರ ರೂಪವೇ ರಾಜಗುರುವೇ, ಜೈ ಜೈ ಆರತಿ ರಾಜಗುರುವೇ. Thiruchitrambalam. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಮಃ ಶಿವಾಯ. Guruve Sharanam.
ಶುಭವಾಗಲಿ. Thiruchitrambalam Guruve Sharanam. ಆರತಿ ತಟ್ಟೆ ವಾಲಿಡು ಮೊದಲು. ಮತ್ತೇನು ವಿಶೇಷ ಅಲ್ಲ? ಹಾಂ,
ನಿಮ್ಮ ಆಶೀರ್ವಾದ.
ಅಮ್ಮ ಇಲ್ಲಿ ಬೇಗ ಬರ್ಲಿಕ್ಕೆ ಹೇಳು. ವಿಜಯೀ ಭವ. ಮತ್ತೇನು ವಿಶೇಷ? ಇವತ್ತು ಇವತ್ತು ಬರಲಿಕ್ಕೆ ಏನು ಕಾರಣ? ಇವತ್ತು ಇಷ್ಟು ಹೊತ್ತಿಗೆ ದರ್ಶನ ಆಗಲಿಕ್ಕೆ ಏನು ಕಾರಣ? ಎಷ್ಟು ಗಂಟೆ ಬಂದದ್ದು? ಎಂಟು ಗಂಟೆಗೆ ಅಲ್ವಾ? ಈಗ ಗಂಟೆ ಎಷ್ಟು? ಎರಡೂವರೆ. ಎರಡೂವರೆ ಗಂಟೆಗೆ ಪೂಜೆ ಅಲ್ವಾ? ಏನು ಕಾರಣ ಅಂತ ಹೇಳು. ಎರಡೂವರೆ ಗಂಟೆಗೆ ಪೂಜೆ ಆಗಲಿಕ್ಕೆ ಏನು ಕಾರಣ? ಇವತ್ತು ಬರಲಿಕ್ಕೆ ಏನು ಕಾರಣ? ಏನು ಕಾರಣ?
ವೈಕುಂಠ
ಹಾಂ, ವೈಕುಂಠ ಏಕಾದಶಿ ಅಂತ ಗೊತ್ತಿದ್ದೇ ಬಂದದ? ವೈಕುಂಠ ಏಕಾದಶಿ ಇವತ್ತು ಗುರುವಿನ ದರ್ಶನ ಮಾಡುವ, ಗುರುಗಳನ್ನು ನೋಡಿ ಬರುವ, ಗುರುದೇವರೊಂದು ಆಶೀರ್ವಾದ ಪಡೆಯುವ ಅಂತ ಬಂದದ್ದ ಅಲ್ಲ, ಗುರುಗಳ ದರ್ಶನ ಮಾಡಿ ಬರುವ ಅಂತ ಬಂದದ್ದು?
ದರ್ಶನ ಮಾಡಬಾರ್ದು.
ದರ್ಶನ ಮಾಡಿದರು.
ಹಾಂ, ವೈಕುಂಠ ಏಕಾದಶಿ ಅಂತ ಬಂದದಲ್ಲ.
ಇಲ್ಲ.
ಹ್ಞೂ ಹಾಂ, ಇದುವೇ ಸತ್ಯ. ಅರ್ಥ ಆಯ್ತಲ್ವ? ಕಾಲ ಸಹ ಮಾತಾಡ್ತಾ ಉಂಟು ಅಲ್ಲಿ ಹೊರಗೆ, ಪ್ರಕೃತಿ ಯಾವುದೋ ಒಂದು ರೀತಿಯಲ್ಲಿ ಹೇಳ್ತಾ ಉಂಟು, ಸತ್ಯ ಹೇಳ್ತಾ ಇದ್ದೀರಿ ಅಂತೇಳಿ. ಇದು ಅರ್ಥ ಮಾಡಿಕೊಳ್ಳೋನಿಗೆ ಅರ್ಥ ಆಗ್ತದೆ, ಅರ್ಥ ಆಗದವರಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು. ಸತ್ಯ ವಿಷಯವನ್ನು ಹೇಳೋದು ಅಂತ ಹೇಳೋದು. ಈ ಪುಣ್ಯ ಅಂದರೆ ಏನು, ಪುಣ್ಯ ಅಂದರೆ ಏನು ಅಂತ ಕೇಳ್ತೇವೆ ನಾವು. ಗುರುವಿನ ಸೇವೆ ಮಾಡಿ ಏನಾಗಿದೆ ನಮಗೆ? ಗುರುವಿನ ಸೇವೆ ಮಾಡಿ ನಮಗೆ ಏನಾಗಿದೆ? ಹಾಂ, ಗುರುಗಳ ಸೇವೆ ಮಾಡ್ತಾ ಇದ್ದೇವೆ, ಹಗಲು ರಾತ್ರಿ ಸೇವೆ ಮಾಡ್ತಾ ಇದ್ದೇವೆ, ಹಾಂ, ಎಲ್ಲ ಬೈಗಳನ್ನು ಸ್ವೀಕರಿಸಿದ್ದೇವೆ, ಎಲ್ಲ ಅವಮಾನವನ್ನು ಸ್ವೀಕರಿಸಿದ್ದೇವೆ, ಆದರೂ ನಮಗೆ ಒಳ್ಳೆಯದಾಗಲಿಲ್ಲ. ನಾವು ಹಾಗೇ ಇದ್ದೇವೆ, ಅದೇ ಕಷ್ಟದಲ್ಲಿದ್ದೇವೆ ಅಲ್ವಾ? ಒಂದು ಚಿಂತೆ ಬರ್ತದಲ್ಲ. ಹಾಂ, ಗುರುವಿನ ಸೇವೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ ಈ ರೀತಿಯ ಕಷ್ಟಗಳು ಬರ್ತಾನೆ ಇರ್ತದೆ. ನಿಜವಾದ ಸ್ಥಿತಿಯನ್ನು ಹೇಳುದು. ಈ ರೀತಿಯಾದ ಕಷ್ಟಗಳು ಬಂದು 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 ನಿಮ್ಮ ಕರ್ಮಗಳು ಯಾವ ರೀತಿ ಕಳೆದು ಹೋಗ್ತದೆ ಅಂತೇಳಿ ನಿಮಗೆ ಗೊತ್ತಾಗುವುದಿಲ್ಲ. ಆದರೆ ನಿಮಗೆ ಸಹಿಸುವಷ್ಟರ ಮಟ್ಟಿಗೆ ಮಾತ್ರ ಬರ್ತದೆ. ನಿಮ್ಮಿಂದ ಎಷ್ಟು ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ, ಎಷ್ಟು ಹೊರಲಿಕ್ಕೆ ಆಗ್ತದೆ ಭಾರ, ಅಷ್ಟು ಮಾತ್ರ ಬರ್ತದೆ. ಅದಕ್ಕಿಂತ ಜಾಸ್ತಿಯನ್ನು ಅವರೇ ಹೊತ್ತುಕೊಳ್ತಾರೆ. ಗೊತ್ತಾಗ್ತದ? ಅದಕ್ಕಿಂತ ಹೆಚ್ಚು ಭಾರ ಆದರೆ ಆ ಭಾರವನ್ನು ಅವರು ಹೊರುತ್ತಾರೆ. ಯಾವ ರೀತಿ ಹೊರುತ್ತಾರೆ? ಅದಕ್ಕೆ ಆಧಾರ ಏನು? ಅದು ಹೇಗೆ ನಂಬುದು? ಇದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಇವತ್ತಿನ ದಿನವನ್ನು ತಗೊಳ್ಬೇಕು. ನೀವು ಬಂದದ್ದು ವೈಕುಂಠ ಏಕಾದಶಿ ಅಂತ ಬಂದದಲ್ಲ, ಒಂದು ವಿಷಯ. ಆದರೆ ಇವತ್ತು ವೈಕುಂಠ ಏಕಾದಶಿ ದಿನ ಒಂದು ಗುರುಗಳಿಗೆ ಪ್ರಸಾದ ಮಾಡಿಕೊಟ್ಟು ಮನೆಯಿಂದ ಒಂದು ಕಡಲೆ ಬೇಯಿಸಿ ತಂದಿದ್ದಾರೆ. ಆ ಕಡಲೆ ಅಂದರೆ ಏನದು? ಗುರುತತ್ವ. ಇವತ್ತು ಶನಿವಾರ ಅಲ್ವಾ? ಶನಿವಾರ ಅಂದರೆ ಹನ್ನೆರಡು ಗಂಟೆ ಮೇಲೆ ಶನಿವಾರ, ಒಂದು ವಿಷಯ.
ಹೌದು.
ಇನ್ನು ಸೂರ್ಯ ಉದಯದ ಲೆಕ್ಕದಲ್ಲಿ ಇದು ಶುಕ್ರವಾರ ರಾತ್ರಿ, ಇನ್ನು ಬೆಳಿಗ್ಗೆಗೆ ಹೋಗುದು ಅಲ್ವಾ?
ಶುಕ್ರವಾರ.
ಬೆಳಿಗ್ಗೆ ಆಗುದಿಲ್ಲ. ಹಾಂ, ಈ ಸಮಯ ಯಾರಿಗೆ ಶ್ರೇಷ್ಠವಾದ ಸಮಯ?
ಜ್ಞಾನಿಗಳಿಗೆ.
ಹಾಂ, ಜ್ಞಾನಿಗಳಿಗೆ, ಯೋಗಿಗಳಿಗೆ, ಸಾಧುಗಳಿಗೆ, ಸಂತರಿಗೆ, ದೇವರುಗಳಿಗೆ.
ಸರಿ.
ಸ್ವಲ್ಪ ಸೂಕ್ಷ್ಮವಾಗಿ ಹೇಳುದು. ಈ ಸಮಯ ಬಹಳ ಅದ್ಭುತವಾದ ಸಮಯ.
ಇಲ್ಲಿಂದ ಐದು ಗಂಟೆಯವರೆಗೆ, ಅರ್ಥ ಆಯ್ತಾ? ತುಂಬ ಒಳ್ಳೆಯ ಸಮಯ ಎಲ್ಲರಿಗೂ ಕೂಡ ಟೋಟಲ್ ಆಗಿ. ಆಗ ಈ ಸಮಯದಲ್ಲಿ ಒಂದು ಆರತಿ ಮಾಡಬೇಕು, ಗುರುದೇವರಿಗೆ ಪ್ರಸಾದ ಮಾಡಿಕೊಳ್ಬೇಕು, ಗುರುದೇವರು ಊಟ ಮಾಡಬೇಕು ಅಂತ ಹೇಳೋದಾದರೆ ಇದು ನೀವು ಸಂಪಾದನೆ ಮಾಡಿದ ಪುಣ್ಯ ಅಂತ ಹೇಳೋದು. ಪುಣ್ಯ ಅಂದ್ರೇನು? ಇಷ್ಟೇ. ಈ ಪುಣ್ಯವನ್ನು ನಿಮಗೆ ಅನುಭವಿಸ್ಲಿಕ್ಕೆ ಆಗುವುದಿಲ್ಲ. ಪ್ರೆಸೆಂಟ್ ನಿಮಗೆ ಪುಣ್ಯವನ್ನು ಅನುಭವಿಸ್ಲಿಕ್ಕೆ ಆಗುವುದೇ ಇಲ್ಲ. ನೀವು ಮಾಡಿದ ಹಿಂದಿನ ಜನ್ಮದ ಪಾಪವನ್ನು ಕಳೆದುಕೊಳ್ಳಲಿಕ್ಕೆ ಈ ಪುಣ್ಯ ಸೇರಿಕೊಳ್ತದೆ. ಈ ಪುಣ್ಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಮುಂದಿನ ಜನ್ಮದ ಎಲ್ಲ ಸಿದ್ಧತೆ ಆಗ್ತದೆ. ಮುಂದಿನ ಜನ್ಮದ ಎಲ್ಲ ಸಿದ್ಧತೆಗಳು ಈ ಪುಣ್ಯದಲ್ಲಿ ಆಗುದು. ಅದು ಪ್ಲಸ್ ಆಗ್ಬೋದು, ಮೈನಸ್ ಆಗ್ಬೋದು. ಅರ್ಥ ಆಗ್ತದೆ?
ಅರ್ಥ ಆಯ್ತು.
ಹ್ಞೂ. ಈಗ ಪುಣ್ಯ ಸಂಪಾದನೆ ಮಾಡಿ ನಮ್ಮ ಮೈನಸ್ ಪ್ಲಸ್ ಆಗ್ಬೋದು,
ಹ್ಮ್.
ಸಾಲ ಕಮ್ಮಿ ಆಗ್ಬೋದು.
ಕಮ್ಮಿ ಆಗ್ಬೋದು.
ಇದು ಅರ್ಥ ಮಾಡಿಕೊಳ್ಬೇಕು. ನಾವು ಸಂಪಾದನೆ ಮಾಡಿದ ಪುಣ್ಯ, ನಾವು ಸಂಪಾದನೆ ಮಾಡಿದ ಸೇವೆ, ಗುರುದೇವರ ಆಶೀರ್ವಾದ ಯಾವ ರೀತಿ ನಮ್ಮ ಜೀವನದಲ್ಲಿ ಕೆಲಸ ಮಾಡ್ತಾ ಉಂಟು, ಪ್ಲಸ್ ಆಗಿದ ಮೈನಸ್ ಆಗಿದ ಅಂತ ಇದು ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಕಷ್ಟ.
ಹೌದು.
ಅಷ್ಟು ಸಾಲ ಇರ್ತದೆ, ಅದು ಒಂದೊಂದೇ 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 ಕಟ್ಟಿಕೊಂಡು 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 ಮುಂದೆ ಬರೋದು ನಮಗೆ ಗೊತ್ತಾಗೋದಿಲ್ಲ. ನಾವು ನೆನೆಸೋದೇನು, ನಾವು ಎಷ್ಟೋ ದುಡಿದ್ರು, ಎಷ್ಟೋ ಕಷ್ಟಪಟ್ಟರು, ಯಾವ್ಯಾವ ರೀತಿಯಲ್ಲಿ ಪೂಜೆ ಪುನಸ್ಕಾರ ಗುರು ಸೇವೆ ಮಾಡಿದರೂ ಕೂಡ ನಮಗೆ ಕಷ್ಟ ಬಿಟ್ಟಿಲ್ಲ ಅಂತೇಳಿ. ಹಾಂ, ಇಲ್ಲಿ ನಾವು ಯೋಚನೆ ಮಾಡಬೇಕು, ನಮ್ಮ ಆರೋಗ್ಯ ಹೇಗೆ ಉಂಟು, ನಾವು ಎಂತೆಂಥ ವಿಷಯವನ್ನೆಲ್ಲ ದಾಟಿ ಬಂದಿದ್ದೇವೆ, ಯಾವ್ಯಾವ ವಿಷಯನೆಲ್ಲ ನೋಡಿದ್ದೇವೆ ಜೀವನದಲ್ಲಿ, ಇಷ್ಟು ನೋಡಿ ಇಂಥದ್ದೆಲ್ಲ ಅನುಭವಿಸಿಕೊಂಡು ನಾವು ಇಷ್ಟು ಸಂತೋಷವಾಗಿ ಚೆನ್ನಾಗಿ ಓಡಾಡಿಕೊಂಡಿದ್ದೇವಲ್ಲ, ಇದುವೇ ಪುಣ್ಯ.
ಹ್ಮ್.
ಎಷ್ಟು ಕೋಟಿ ಇರ್ಬೋದು, ದೊಡ್ಡ ಕೋಟ್ಯಾಧಿಪತಿಯಾಗಿರ್ಬೋದು, ಒಂದು ಜೀವವನ್ನು ಪರ್ಚೇಸ್ ಮಾಡಲಿಕ್ಕಾಗ್ತದೆ. ಎಷ್ಟು ಬುದ್ಧಿ ಇರ್ಬೋದು, ಎಷ್ಟು ಬ್ರಿಲಿಯಂಟ್ ಆಗಿರ್ಬೋದು ಒಬ್ಬ, ಅವನ ದೇಹದಿಂದ ಜೀವ ಹೋದರೆ, ಆತ್ಮ ಹೊರಗೆ ಬಂದರೆ ಏನು ಬುದ್ಧಿದ್ದೇನು ಪ್ರಯೋಜನ?
ನಿಜ.
ಹಾಂ ಅಲ್ವಾ?
ಹೌದು.
ಎಷ್ಟು ಕೋಟಿ ಇರ್ಬೋದು, ಈ ಪ್ರಪಂಚದಲ್ಲಿ ಬೆಲೆ ಕಟ್ಟಲಿಕ್ಕೆ ಆಗದ ವಿಚಾರ ಜ್ಞಾನ. ಆದ ಕಾರಣ ಹೇಳಿದೆ, ಎಷ್ಟೇ ದೊಡ್ಡ ಜ್ಞಾನಿಯಾಗಿರ್ಬೋದು, ಆ ದೇಹದಿಂದ ಆ ಜೀವಾತ್ಮ ಎಂಬುದು ಹೊರಗೆ ಹೋದರೆ ಎಂತ ಉಂಟು? ಯಾವುದಾದ್ರು ವರ್ಕ್ ಆಗ್ತದ?
ಹ್ಮ್.
ಯಾವುದು ವರ್ಕ್ ಆಗೋದಿಲ್ಲ. ಆಗ ಎಲ್ಲ ಇರುವುದು ಎಲ್ಲಿ ಗೊತ್ತಾ? ನಿಮ್ಮ ಜೀವಾತ್ಮದಲ್ಲಿ. ಆ ಜೀವಾತ್ಮ ಎಲ್ಲವನ್ನು ಮಾಡುವುದು. ಆಗ ನೀವು ಮಾಡಿದ ಪುಣ್ಯ ಇವತ್ತು ನೀವು ಅನುಭವಿಸ್ತಾ ಇದ್ದೀರಿ ಅಂತ ಹೇಳೋದು. ಇದು ನನ್ನ ಕಣ್ಣಿಗೆ ಕಾಣ್ತಾ ಉಂಟು, ನಿಮ್ಮ ಕಣ್ಣಿಗೆ ಹೇಗೆ ಕಾಣ್ತದೆ ಅಂತ ಗೊತ್ತಿಲ್ಲ.
ನಿಮ್ಮ ಕಣ್ಣಿಗೆ ಇದು ಹೇಗೆ ಕಾಣ್ತದೆ ಅಂತೇಳಿ ಗೊತ್ತಿಲ್ಲ, ನನ್ನ ಕಣ್ಣಿಗೆ ಕಾಣ್ತಾ ಉಂಟು. ಹಾಂ, ಇವತ್ತು ಹೀಗೆ ಹೀಗೆ ಹೀಗೆ. ಅದೆಷ್ಟೋ ಭಕ್ತರು ಬಂದರು, ಅವರ ಪಾಡಿಗೆ ಅವರು ಬಂದರು, ದರ್ಶನ ಮಾಡಿ ಹೋದರು. ಆದರೆ ನೀವು ಹಾಗೆ ಮಾಡಲಿಲ್ಲ. ಕಾದು ಕೂತು ಎಷ್ಟು ಹೊತ್ತಾಗ್ತದೆ ಅಷ್ಟೊತ್ತು ಕೂತು ಹಾಂ ಎಲ್ಲ ತಾಳ್ಮೆಯಿಂದ ಒಳಗೆ ಬಂದು ಎಲ್ಲ ಮಾತಾಡ್ತಾ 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 ತನ್ನಿಂತಾನಾಗಿ ಪ್ರಕೃತಿ ಈ ಕ್ಷಣವನ್ನು ನಿಮಗೆ ಕೊಟ್ಟದ್ದು ಅಂತ ಹೇಳೋದು, ಈ ಸಮಯವನ್ನು ಕೊಟ್ಟದ್ದು, ನಾನು ಕೊಟ್ಟದಲ್ಲ. ಇದು ಯಾಕೆ ನಡೀತಾ ಉಂಟು ಅಂತ ಹೇಳೋದಕ್ಕೆ ಅದನ್ನು ವಿವರಣೆ ಮಾಡೋದು. ಯಾಕೆ ನಡೀತಾ ಉಂಟು, ಇವತ್ತು ಯಾಕೆ ಬಂದಿರಿ ನೀವು, ಎಷ್ಟೋ ಸಮಯ ಆಯಿತು ಬಾರೆ ಅಲ್ವಾ, ಇವತ್ತು ದಿಢೀರಂತ ಬಂದಿರಿ. ಬಂದವರು ಕಾದು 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 ಇಷ್ಟು ಹೊತ್ತಾಯಿತು. ಆಗ ಕಾಯುವವನಿಗೆ, ತಾಳ್ಮೆಯಿಂದ ಇರುವವನಿಗೆ ಏನೋ ಒಂದು ಸಿಗ್ತದೆ ಅಂತ ಹೇಳೋದು.
ಖಂಡಿತ.
ಹಾಂ, ಆಗ ವೈಕುಂಠ ಏಕಾದಶಿಯನ್ನು ಪರಿಪೂರ್ಣವಾಗಿ ಅನುಭವಿಸಿದವರು ನೀವು, ಅದರ ಫಲವನ್ನು ಪಡೆದುಕೊಳ್ಳುವವರು ಇಷ್ಟು ಜನ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಕುಂಡಲವಾಡ ಗೋವಿಂದ ಗೋವಿಂದ, ಏಳೇ ಸಂಖ್ಯೆ. ಸರಿಯಾಗಿ ನೋಡು, ಒಂದು, ಎರಡು, ಮೂರು, ಇಬ್ಬರಲ್ಲಿ ಒಂದು, ಎರಡು, ಮೂರು, ನಾಲ್ಕು ಅಲ್ಲಿ, ಅರ್ಥ ಆಯ್ತು. ಇಲ್ಲಿ ಒಬ್ಬರು, ಏಳು. ಸಪ್ತಗಿರಿ ವಾಸ. ಇದು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಒಂದು ಸಂಖ್ಯೆ ಜಾಸ್ತಿ ಆಗ್ಬೋದಿತ್ತು, ನನ್ನನ್ನು ಬಿಡು,
ನೀವು ಶ್ರೀಮನ್ನಾರಾಯಣ.
ಅದು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ ಇಲ್ಲ.
ಇವತ್ತು ಅಮ್ಮ ಬಂದರು, ಅಮ್ಮನಿಗೊಂದು ಗೌರವ ಉಂಟು ಇಲ್ಲಿ. ನಾನು ಇಲ್ಲಿ ಇಷ್ಟು ಸಂತೋಷವಾಗಿರಬೇಕಾದ್ರೆ, ಇಲ್ಲಿ ಇಷ್ಟೆಲ್ಲ ಬೆಳಿಬೇಕಾದ್ರೆ ಅಮ್ಮನೂ ಒಂದು ಕಾರಣ. ಅದೆಷ್ಟೋ ಭಕ್ತರಲ್ಲಿ ಅಮ್ಮನೂ ಒಬ್ಬರು. ಆ ಗೌರವ ಯಾವತ್ತುಂಟು ಅಮ್ಮನಿಗೆ. ಆ ಒಂದು ಗೌರವ ನಾನು ಇರುವಲ್ಲಿವರೆಗೆ ಇರ್ತದೆ. ಅರ್ಥ ಆಗ್ತಾ ಇಲ್ಲ? ಹಾಂ, ಆಗ ನೀವು ಬರ್ತೀರಿ, ಮಾತಾಡ್ತೀರಿ, ಹೋಗ್ತೀರಿ, ಖುಷಿ ಖುಷಿಯಾಗಿರ್ತೀರಿ, ನಗ್ತೀರಿ, ಎಲ್ಲ ಮಾಡ್ತೀರಿ. ಆಗ ಗುರುದೇವರ ಚಿಂತನೆಯೇ ಬೇರೆ ಮಾಡ್ತಾರೆ. ಆಗ ನಿಮ್ಮ ಒಟ್ಟಿಗೇ ಇದ್ದುಕೊಂಡು ನಿಮ್ಮ ಒಟ್ಟಿಗೆ ಇಲ್ಲದಾಗಿರ್ತಾರೆ. ಹಾಂ, ಆಗ ಈ ಕ್ಷಣ ಭಾಳ ಒಳ್ಳೆಯ ಕ್ಷಣ. ಈ ಕ್ಷಣದಲ್ಲಿ, ಈ ಸಮಯದಲ್ಲಿ ಒಂದು ಒಳ್ಳೆ ಕೆಲಸವನ್ನು ಮಾಡಿಸ್ಬೇಕು ಇವರ ಕೈಯಲ್ಲಿ. ಆ ಕುಟುಂಬ ಸಮೇತರಾಗಿ ಬಂದಿದೆ. ಆ ಕುಟುಂಬ ಸಮೇತರಾಗಿ ಬರುವಾಗ ಕುಟುಂಬಕ್ಕೆ ಪರಿಪೂರ್ಣವಾಗಿ ಸಿಗಬೇಕು.
ಆ ತಿರುಪತಿಗೆ ಹೋಗಿ ಆ ನೂಕು ನುಗ್ಗದಲ್ಲಿ ದರ್ಶನ ಮಾಡೋದಕ್ಕೂ ಇಲ್ಲಿ ಇಷ್ಟು ಸಂತೋಷದಲ್ಲಿ ದರ್ಶನ ಮಾಡೋದಕ್ಕೂ ವ್ಯತ್ಯಾಸ ಉಂಟು.
ಖಂಡಿತ.
ಆ ವೆಂಕಟೇಶ ಇಲ್ಲಿ ಇದ್ದಾನೆ ಎಂಬ ಸತ್ಯ ನಿಮಗೆ ತಿಳಿದಿದ್ದರೆ ಡೆಫಿನೆಟ್ಟಾಗಿ ನಿಮಗೆ ಇವತ್ತು ಇವತ್ತಿನಿಂದ ಒಂದು ಒಳ್ಳೆಯ ದಾರಿ ಸಿಕ್ಕೇ ಸಿಗ್ತದೆ. ಯಾವುದಕ್ಕೆ ಸಿಗ್ತದೆ? ನಿಮ್ಮ ಜೀವಾತ್ಮಕ್ಕೆ ಸಿಗ್ತದೆ. ಮುಂದಿನ ಜನ್ಮ ಅಂತ ಇದ್ದರೆ ನೀವು ಅಷ್ಟು ಶುದ್ಧವಾಗಿ ಜನ್ಮವನ್ನು ತೆಗಿತೀರಿ ಅಂತ ಹೇಳೋದು. ಇದು ಪುಣ್ಯ. ಅದೇ ಹೇಳಿದ, ಅದೆಷ್ಟೋ ಭಕ್ತರು ಬಂದರು ಹೋದ್ರೆಲ್ಲ ಆಯಿತು. ಆದರೆ ನೀವು ಕೂತುಕೊಂಡು ಪ್ರಸಾದ ಮಾಡಿಕೊಟ್ಟರು, ಒಂದು ತುಳಸಿ ಹಾರ ಹಾಕಿ ಅಲಂಕಾರ ಎಲ್ಲ ಮಾಡಿ ಯಾವ ರೀತಿ ಇದ್ದರೆ ಆ ರೀತಿ ಅಮ್ಮ ಹೇಳಿದರು ಅಲ್ವಾ, ಅಲಂಕಾರ ಮಾಡಿ ನಿಮ್ಮ ಖುಷಿ. ಹಾಗೆ ಈ ವೈಕುಂಠ ಏಕಾದಶಿ ಈ ಸಂದೇಶ, ಈ ವಿಷಯ ಈಗ ಅಮ್ಮ ವಿಡಿಯೋ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬನಿಗೆ ಬೇಕಾಗ್ಬೋದು ಒಂದು ಕಾಲದಲ್ಲಿ. ತಿರುಪತಿ ಅಂದರೆ ಏನು, ಗೋಪಾಲಪುರ ಅಂದರೆ ಏನು ಅಂತೇಳಿ ಒಂದು ಸಮಯದಲ್ಲಿ ಪ್ರತಿಯೊಬ್ಬನು ಯೋಚನೆ ಮಾಡ್ತಾನೆ ಅಂತ ಹೇಳೋದು.
ಖಂಡಿತ.
ಪ್ರತಿಯೊಬ್ಬನು ಈ ವೈಕುಂಠ ಏಕಾದಶಿಯ ಒಂದು ಪವಿತ್ರ ಸಂದೇಶ ಇದು, ಸತ್ಯ ಸಂದೇಶ ಅಂತೇಳಿ. ಆಗ ಎಲ್ಲ ಇರೋದು ನಿಮ್ಮ ಜೀವಾತ್ಮದಲ್ಲಿ. ಆಗ ನಿಮ್ಮ ಜೀವಾತ್ಮ ಪವಿತ್ರವಾಗ್ತಾ ಉಂಟು, ಮುಂದಿನ ಜನ್ಮಕ್ಕೆ ಅದು ಪವಿತ್ರವಾದ ಸ್ಥಿತಿಯನ್ನು ಕಂಡುಕೊಳ್ತಾ ಉಂಟು ಅಂತ ಹೇಳೋದು. ಅರ್ಥ ಆಯ್ತಲ್ವಾ? ವೈಕುಂಠ ಏಕಾದಶಿ ಯಾಕೆ ಇಷ್ಟು ಹೊತ್ತಾಯಿತು ಅಂತೇಳಿ, ಯಾಕೆ ಇವತ್ತು ಬಂದದ್ದು ಅಂತೇಳಿ, ಯಾಕೆ ಮನೆಯಲ್ಲಿ ಆ ಗುರುಪಾದವನ್ನು ಇಟ್ಟದ್ದು ಅಂತೇಳಿ ಅಲ್ವಾ? ಗುರುಪಾದವೇ ಸಿಗುವುದಿಲ್ಲ ಅಂತ ಹೇಳಿದ್ದು ಎಲ್ಲ ಅದು ಕೊಡುವ ಸಮಯಕ್ಕೆ ಕೊಡ್ತಾರೆ. ಆ ಯಾವ ಸಮಯಕ್ಕೆ ಕೊಡಬೇಕು ಅಂತ ಅವನ ಇಚ್ಛೆ ಇತ್ತು, ಆ ಸಮಯಕ್ಕೆ ಸಿಕ್ಕಿತ್ತು ಅಲ್ವಾ? ಅವನು ಭಾಳ ಚೆನ್ನಾಗಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಅದರದ್ದೊಂದು ಫಲ ಕೂಡ ಇರ್ಬೋದು, ಅದರದ್ದು ಕೂಡ ಒಂದು ವರ ಇರ್ಬೋದಲ್ಲ.
ಖಂಡಿತ.
ಹಾಂ
ಖಂಡಿತ ಗುರು.
ಹ್ಞೂ ನನಗೆ ನೀನು ಜಾಗೆ ಕೊಟ್ಟಿದ್ಯಲ್ವ, ಹಾಂ ನಿನಗೆ ನಾನು ಜಾಗೆ ಕೊಡ್ತೇನೆ ಅಂತೇಳಿ. ಹ್ಞೂ ಇದು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡುವ ವಿಚಾರ,
ಹೌದು.
ಏನಾಗ್ತದೆ ಅಂತ ಹೇಳೋದು. ಒಂದು ಗುರು ಒಂದು ಮನ ಮನಸ್ಸಿನಲ್ಲಿ, ಒಂದು ಮನೆಯಲ್ಲಿ ಎಷ್ಟು ಪವಿತ್ರ ಭಾವನೆಯಿಂದ ಇಟ್ಟುಕೊಳ್ತಾರೋ ಅಷ್ಟು ಪವಿತ್ರ ಭಾವನೆಗೆ ತಕ್ಕವಾದ ಫಲ ಸಿಗ್ತದೆ ಅಂತ ಹೇಳಿ. ಆಟೋಮೆಟಿಕ್ಕಾಗಿ ಸಿಗುವುದು, ಅದು ಪ್ಲ್ಯಾನಿಂಗಲ್ಲಿ ಸಿಗುವುದಲ್ಲ.
ಖಂಡಿತ.
ಪ್ಲ್ಯಾನಿಂಗಲ್ಲಿ ಸಿಗುವುದೇ ಅಲ್ಲ ಅದು. ಅದು ಆಟೋಮೆಟಿಕ್ಕಾಗಿ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಸಿಗುವ ಸಮಯದಲ್ಲಿ ಸಿಕ್ಕೇ ಸಿಗ್ತದೆ ಅಂತ ಹೇಳೋದು. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇದು ಅರ್ಥ ಮಾಡಿಕೊಂಡ್ರೆ ಗುರುದೇವರ ಹತ್ರ ಬರೋದಕ್ಕೆ ಸಾರ್ಥಕ ಆಗ್ತದೆ. ಇಲ್ಲ ಇದ್ದರೆ ಸಾರ್ಥಕ ಆಗೋದಿಲ್ಲ. ಇಲ್ಲ ನಾನು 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 ಸೇವೆ ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ, ಯಾಕೆ ಈಗ ಇಷ್ಟಿಷ್ಟು ಬಿಡಿಸಿ ಮಾತಾಡ್ತಾರೆ ಅಂತ ಹೇಳಿದರೆ ಭಕ್ತರಿಗೆ ಎಷ್ಟು ಹೇಳಿದರೆ ಅರ್ಥ ಆಗೋದಿಲ್ಲ. ಎಷ್ಟು ಹೇಳಿದರೂ ಅರ್ಥ ಆಗೋದಿಲ್ಲ ಭಕ್ತರಿಗೆ. ಯಾವ್ಯಾವ ರೀತಿಯಲ್ಲಿ ಹೇಳಿದರೂ ಅರ್ಥ ಆಗೋದಿಲ್ಲ. ಆದ ಕಾರಣ ಒಗ್ಗಟ್ಟನ್ನು ಸ್ವಲ್ಪ ಬಿಡಿಸಿ ಮಾತಾಡೋದು. ಈಗ ಒಗ್ಗಟ್ಟನ್ನು ಸ್ವಲ್ಪ ಬಿಡಿಸ್ತಾರೆ. ಈಗಪ್ಪ ಇಷ್ಟೇ ವಿಚಾರ ಅಂತೇಳಿ ಬೇರೆ ಏನು ಆಗಲಿಕ್ಕೆ ಹೋಗಲಿಕ್ಕಿಲ್ಲ. ಈ ಜನ್ಮದಲ್ಲಿ ನೀನು ಅನುಭವಿಸೋದು ಅನುಭವಿಸಿ ಆಗಬೇಕು. ಆಗ ಮುಂದಿನ ಜನ್ಮದ ವಿಧಿಯನ್ನು ನೀನು ಬರೀಬೇಕು. ಅದು ನೀನೇ ಬರಿಬೇಕು, ಇನ್ನೊಬ್ಬ ಬರೀಲಿಕ್ಕೆ ಆಗುವುದಿಲ್ಲ ಆ ವಿಧಿಯನ್ನು. ಆ ವಿಧಿಯನ್ನು ನೀನೇ ಬರೀಲಿಕ್ಕೆ ಸಾಧ್ಯ, ನಿನ್ನ ವಿಧಿಯನ್ನು. ಆಗ ನಿನ್ನ ವಿಧಿಯನ್ನೇ ಈಗಿನ ಜನ್ಮದಲ್ಲಿ ಭರಿಸ್ತಾ ಇದ್ದಾರೆ. ಹೀಗೆ ಹೋಗು, ಹೀಗೆ ಹೋಗು, ಹೀಗೆ ಹೋಗು, ಹೀಗೆ ಹೋಗು, ಹೀಗೆ ಹೋಗು ಅಂತ. ಆ ಪ್ರೀತಿ ಬರಲಿ, ಕರುಣೆ ಬರಲಿ, ಶರಣಾಗತಿ ಬರಲಿ, ನಂಬಿಕೆ ಬರಲಿ ಜೀವನದಲ್ಲಿ. ಯಾರ ಮನಸ್ಸನ್ನು ನೋಯಿಸದಂಥ ಜೀವನವನ್ನು ಮಾಡು ಅಂತ ಹೇಳುವಾಗ ಅದೆಲ್ಲ ಜೀವಾತ್ಮ ರಿಜಿಸ್ಟರ್ ಆಗ್ತಾ ರಿಜಿಸ್ಟರ್ ಆಗ್ತಾ ರಿಜಿಸ್ಟರ್ ಆಗ್ತಾ ಹಂತ ಹಂತ ಹಂತವಾಗಿ ಬದಲಾಗ್ತಾ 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 ಈ ದೇಹದಿಂದ ಈ ಆತ್ಮ ಬಿಡುಗಡೆ ಹೊಂದುವಾಗ ಉಂಟಲ್ಲ, ಆ ಒಳಗೆ ಎಲ್ಲ ಸ್ವೀಕಾರ ಮಾಡಿದ ವಿಚಾರ ಉಂಟಲ್ವ, ಅದು ಎಲ್ಲ ಮುಂದಿನ ಜನ್ಮದಲ್ಲಿ ಆ್ಯಕ್ಟಿವ್ ಆಗ್ತದೆ, ಪಟ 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 ಅಂತೇಳಿ. ಆಗ ಜನ್ಮವೇ ಅದು ಶ್ರೇಷ್ಠ ಜನ್ಮವಾಗಿ ಬರ್ತದೆ. ಮನುಷ್ಯ ಜನ್ಮದಲ್ಲೇ ಉನ್ನತ ಜನ್ಮದಲ್ಲಿ ಬರ್ತದೆ ಅಂತ ಹೇಳೋದು ಗುರು. ಯಾಕೆ ಹಾಂ ಇದನ್ನು ತಿಳಿದು ಗುರುವಿನ ದರ್ಶನ ಮಾಡೋದು, ಗುರುವಿನ ಸೇವೆ ಮಾಡೋದು. ಗೊತ್ತಾಯ್ತಲ್ವಾ? ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.